ಹೊರ ಜಗತ್ತಿನ ವಿಷಯವಿರಲಿ, ಬಿಜೆಪಿಯ ಕಟ್ಟರ ಬೆಂಬಲಿಗರು, ಬಲಪಂಥೀಯ ಹಿಂದುತ್ವದ ಉಗ್ರ ಆರಾಧಕರು, ಸಮರೋತ್ಸಾಹಿಗಳು ಭಾರತ ಅಷ್ಟು ಸಲೀಸಾಗಿ ಕದನ ವಿರಾಮ, ಸಂಘರ್ಷ ಶಮನಕ್ಕೆ ಮುಂದಾದದ್ದು ಅಂತರಂಗದಲ್ಲಿ ಸುತರಾಂ ಹಿಡಿಸಿಲ್ಲ. ಇಸ್ರೇಲ್ನ ಆಕ್ರಮಣಶೀಲತೆ, ಮೊಸಾದ್ನ ತಂತ್ರಗಾರಿಕೆಯನ್ನು ಸದಾಕಾಲ ಕೊಂಡಾಡುವ ಈ ಮಂದಿಗೆ ಪಾಕಿಸ್ತಾನವನ್ನು ಭೂಪಟದಿಂದ ನಾಮಶೇಷ ಮಾಡುತ್ತೇವೆ, ತುಂಡು ತುಂಡಾಗಿ ಕತ್ತರಿಸುತ್ತೇವೆ ಎನ್ನುತ್ತಿದ್ದ ತಮ್ಮ ಉಗ್ರ ಪ್ರತಾಪಿ ಬಿಜೆಪಿ ನಾಯಕರು ಹೀಗೇಕೆ ಮಾಡಿದರು ಎನ್ನುವ ಬೇಸರ ನೀಗುತ್ತಿಲ್ಲ. ನಾಶವಾಗಿ ಆತ್ಮೀಯತೆ, ಸೈದ್ಧಾಂತಿಕ ವಿಜೃಂಭಣೆಗಳೇ ತುಂಬಿಹೋಗಿರುವ ಕಾಲಮಾನವಿದು. ಆಲೋಚನಾಪರತೆ, ಆತ್ಮಾವಲೋಕನಕ್ಕೆ ಅಗತ್ಯವಾದ ಸಂಯಮವೇ ವಿನಾಶವಾಗಿರುವ ಸಮಯವಿದು. ಹೀಗಾಗಿ ಸಂಕಥಗಳ ವಿಜೃಂಭಣೆಯ ತೇರಿನ ನಡುವೆ ಕಣ್ಣಿಗೆ ಕಾಣುವ ವಾಸ್ತವವನ್ನು ವಿವರಿಸುವುದು ಸಹ ಕಷ್ಟವಾಗಿದೆ. ಪಹಲ್ಗಾಮ್ ಭಯೋತ್ಪಾದಕರ ಕೃತ್ಯದ ನಂತರ ಉದ್ಭವಿಸಿದ ಪರಿಸ್ಥಿತಿಯಿಂದ ಹಿಡಿದು ಭಾರತ-ಪಾಕ್ ಗಡಿಯಲ್ಲಿನ ಉದ್ವಿಗ್ನ ಶಮನವಾಗಿರುವವರೆಗೂ ಕಳೆದ 20 ದಿನಗಳ ಬೆಳವಣಿಗೆಯನ್ನು ಗಮನಿಸಿದರೆ ಕೆಲವೊಂದು ಸಮಾಧಾನಗಳನ್ನು ಹೊರತುಪಡಿಸಿದರೆ ಭಾರತದ ಮಟ್ಟಿಗೆ ಯಾವುದೇ ನಿರ್ದಿಷ್ಟ ಉದ್ದೇಶ ಸಾಧನೆಯಾದಂತೆ ಕಾಣುತ್ತಿಲ್ಲ. ಪಹಲ್ಗಾಮ್ಗೆ ಪ್ರತೀಕಾರವಾಗಿ ಪಾಕಿಸ್ತಾನದಲ್ಲಿರುವ ಭಾರತದ ವಿರೋಧಿ ಭಯೋತ್ಪಾದಕ ನೆಲೆಗಳನ್ನು ಧ್ವಂಸ ಮಾಡಿರುವುದು, ಪಾಕಿಸ್ತಾನದ ಕೆಲ ಮಿಲಿಟರಿ ನೆಲೆಗಳು, ವೈಮಾನಿಕ ಕಾರ್ಯಾಚರಣೆ ನೆಲೆಗಳು, ಏರ್ ಸ್ಟ್ರೈಕ್ಗಳು ಧ್ವಂಸಗೊಳಿಸಿರುವುದು ನಮ್ಮ ಮುಂದಿನ ಇರುವ ಲೆಕ್ಕ. ಉಳಿದಂತೆ ಈಗಾಗಲೇ ಸಿಂಧು ನದಿ ಒಪ್ಪಂದವನ್ನು ರದ್ದುಗೊಳಿಸುವ ಮೂಲಕ ಪಾಕಿಸ್ತಾನ ಭವಿಷ್ಯದಲ್ಲಿ ಜಲಕ್ಷಾಮ ಎದುರಿಸಬೇಕಾದ ಪರಿಸ್ಥಿತಿ ಉಂಟು ಮಾಡಲಾಗಿದೆ. ಈ ಕ್ರಮಗಳೆಲ್ಲವೂ ಪ್ರತಿಕ್ರಿಯಾತ್ಮಕವೂ ಪ್ರತೀಕಾರದ ಮನೋಭಾವದಿಂದ ಹೆಚ್ಚು ಕೂಡಿರುವಂತಹದ್ದು. ತಾತ್ಕಾಲಿಕ ಸಮಾಧಾನವನ್ನಷ್ಟೇ ನೀಡಬಲ್ಲವು. ಆದರೆ ನೈಜ ಸಮಸ್ಯೆಯಾದ ಪಾಕ್ ಪ್ರಾಯೋಜಿತ ಭಯೋತ್ಪಾದನೆಯನ್ನು ಮಟ್ಟಹಾಕುವ ನಿಟ್ಟಿನಲ್ಲಿ ಯಾವುದೇ ಸ್ಪಷ್ಟ ಗುರಿ ಸಾಧನೆ ಮಾಡದಿರುವುದು ಕಾಣುತ್ತಿಲ್ಲ. ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಭಾರತಕ್ಕೆ ಭೇಟಿ ನೀಡಿದ ಸಂದರ್ಭವನ್ನು ಆಯ್ಕೆ ಮಾಡಿಕೊಂಡು ಕಾಶ್ಮೀರದಲ್ಲಿ ಹೇಯ ಭಯೋತ್ಪಾದಕ ಕೃತ್ಯವನ್ನು ನಡೆಸಿದ ಭಯೋತ್ಪಾದಕರಿಗೆ, ಅವರ ಭಯೋತ್ಪಾದನಾ ಸಂಘಟನೆಯಾದ the resistance ಫೋರ್ಸ್ಗೆ ಹಾಗೂ ಅದರ ಮಾತೃ ಸಂಘಟನೆಯ ಲಷ್ಕರ್-ಎ-ತೈಬಾಗೆ ತಮ್ಮ ದಾಳಿ ಈಡೇರಿಸಬೇಕಾದ ಉದ್ದೇಶಗಳ ಬಗ್ಗೆ ಸ್ಪಷ್ಟತೆ ಇತ್ತು. ಅವುಗಳಲ್ಲಿ ಪ್ರಮುಖವಾದವು ಜಾಗತಿಕ ಸುದ್ದಿ ತಲೆಬರಹಗಳಿಂದ ಕಳೆದ ಕೆಲವು ವರ್ಷಗಳಲ್ಲಿ ಕಾಣೆಯಾಗಿದ್ದ ಕಾಶ್ಮೀರದ ವಿಷಯವನ್ನು ಮತ್ತೆ ಸುದ್ದಿಯ ಮುನ್ನೆಲೆಗೆ ತರುವುದು, ಕಾಶ್ಮೀರವನ್ನು ಅಂತಾರಾಷ್ಟ್ರೀಯ ವಿವಾದವಾಗಿ ಜೀವಂತ ಇರಿಸುವುದಾಗಿತ್ತು. ಅದೇ ರೀತಿ ಶಾಂತಿಯುತ ಜೀವನ, ಪ್ರಗತಿಯ ಹಾದಿಯೆಡೆಗೆ ಮುಖವಾದಿದ್ದ ಕಾಶ್ಮೀರದ ಜನತೆಯ ಜೀವನದಲ್ಲಿ ಮತ್ತೆ ಅನಿಶ್ಚಿತತೆ, ಭೀತಿಯನ್ನು ತುಂಬುವುದು, ಕಾಶ್ಮೀರದ ಪ್ರಗತಿಯ ಚಕ್ರ ಮತ್ತೊಮ್ಮೆ ಹಿಮ್ಮುಖವಾಗಿ ಚಲಿಸುವಂತೆ ಮಾಡುವುದು ಸಹ ಅವರ ಉದ್ದೇಶವಾಗಿತ್ತು. ಇದರೊಟ್ಟಿಗೆ ಕಾಶ್ಮೀರದ ಬಹುಸಂಖ್ಯಾತ ಮುಸಲ್ಮಾನ ಸಮುದಾಯದ ಬಗ್ಗೆ ದೇಶದ ಬಹುಸಂಖ್ಯಾತ ಹಿಂದೂ ಸಮುದಾಯದಲ್ಲಿ ಅಪನಂಬಿಕೆ, ಅವಿಶ್ವಾಸವನ್ನು ಬಿತ್ತುವ ಹಾಗೂ ಅದನ್ನು ದೇಶದಾದ್ಯಂತ ಕೋಮು ವೈಷಮ್ಯವಾಗಿ ವಿಸ್ತರಿಸುವ ಹುನ್ನಾರವೂ ಇತ್ತು. ಇದರಲ್ಲಿ ಎಷ್ಟು ಸಫಲರಾಗಿದ್ದಾರೆ ಎನ್ನುವುದು ಚರ್ಚಾರ್ಹ ವಿಷಯ. ಆದರೆ ಒಂದು ಭಯೋತ್ಪಾದನಾ ಕೃತ್ಯದ ಮೂಲಕ ರಾಜಕೀಯ, ಆರ್ಥಿಕ, ಸಾಮಾಜಿಕ ದುಷ್ಪರಿಣಾಮಗಳನ್ನು ಬೀರುವ ಪ್ರಯತ್ನವನ್ನು ಉಗ್ರ ಸಂಘಟನೆಗಳು ಹಾಗೂ ಅವರನ್ನು ಪೋಷಿಸುತ್ತಾ ಬಂದಿರುವ ಪಾಕಿಸ್ತಾನ ಕೈಗೊಂಡಿತು. ಕಾಶ್ಮೀರದಂಥ ಅಂತಾರಾಷ್ಟ್ರೀಯ ವಿವಾದವನ್ನು ಜೀವಂತವಾಗಿ ಇರಿಸುವುದು ಪಾಕಿಸ್ತಾನದ ವಿದೇಶಾಂಗ ನೀತಿಯ ಭಾಗವಾಗಿತ್ತು.
ಪ್ರಧಾನಿ ಮೋದಿ ದೇಶವನ್ನು ಉದ್ದೇಶಿಸಿದ ಬಳಿಕ ಕದನ ವಿರಾಮವನ್ನು ಇಷ್ಟು ತ್ವರಿತವಾಗಿ ಏಕೆ ಘೋಷಿಸಲಾಯಿತು ಎನ್ನುವುದಕ್ಕೆ ತೃಪ್ತಿ ನೀಡುವಂತಹ ಉತ್ತರ ದೊರೆತಿಲ್ಲ. ಕದನ ವಿರಾಮದ ಚರ್ಚೆಯನ್ನು ಕೆಲ ದಿನಗಳ ಕಾಲ ಮುಂದೂಡಿ ಪಾಕ್ನಲ್ಲಿದ್ದಂತಹ ಮತ್ತಷ್ಟು ಉಗ್ರರ ನೆಲೆಗಳ ಮೇಲೆ ದಾಳಿ ಕೈಗೊಳ್ಳುವ ಅವಕಾಶವನ್ನು ಕೇಂದ್ರ ಸರ್ಕಾರ ಸೇನೆಗೆ ಏಕೆ ನೀಡಲಿಲ್ಲ ಎನ್ನುವ ಪ್ರಶ್ನೆ ಹಾಗೆಯೇ ಉಳಿದಿದೆ.